ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಅಂತ ಅಂದ್ಕೊಳ್ತೀನಿ. It's been a long days. ನಾನು ಲಾಂಗ್ ವಿಡಿಯೋಸ್ನ ಅಪ್ಲೋಡ್ ಮಾಡಿರಲಿಲ್ಲ ಯೂಟ್ಯೂಬ್ನಲ್ಲಿ due to some busy schedules. So ನಾನು ಶಾರ್ಟ್ಸ್ನೆಲ್ಲ ಅಪ್ಲೋಡ್ ಮಾಡ್ತಾಯಿದ್ದೆ. ಇನ್ಮೇಲೆ ನನಗೆ ಟೈಮ್ ಸಿಕ್ಕಾಗೆಲ್ಲ ಲಾಂಗ್ ವಿಡಿಯೋಸ್ನ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಆಲ್ರೆಡಿ ಗೊತ್ತಾಗಿರುತ್ತೆ ವಿಡಿಯೋ ಯಾವುದು ಅಂತ. ನನ್ನ ತಂಗಿ ಮದುವೆ ವಿಡಿಯೋಸ್ ಕ್ಲಿಪ್ಪಿಂಗ್ಸ್ ಎಲ್ಲ ಹಾಕ್ತಾಯಿದ್ದೀನಿ. ಸೊ ಇದು ನಾನು, ಪ್ರವೀಕ್ಷಾ ಮತ್ತು ನನ್ನ ತಮ್ಮ ಕರಿಯೋಕೆ ಬಂದಿದ್ದರು. ಧಾರವಾಡ ಹೋಗ್ತಾ ಇದ್ದೆ. ಸೊ ನೆಕ್ಸ್ಟ್ ಡೇ ನಾವು ಸಿದ್ಧಾರೂಢ ಮಠಕ್ಕೆ ಹೋಗಿ ಅಲ್ಲಿ ದರ್ಶನ ಮಾಡಿಕೊಂಡು ಮತ್ತು ನಮ್ಮ ಆಂಟಿ ಊರಿಗೆ ಹೋಗೋದಿತ್ತು ಅವತ್ತೇ. ಅದಕ್ಕೆ ದರ್ಶನ ಮುಗಿಸ್ಕೊಂಡು ಅವತ್ತೇ ನಾವು ಊರಿಗೆ ಹೋದ್ವಿ. ಸೊ ನಮ್ಮ ಆಂಟಿ ಮನೇಲಿ ಇದು ಫಸ್ಟ್ ಮದುವೆ ಆಗಿರೋದ್ರಿಂದ ನಾವೆಲ್ಲ ಹೆಣ್ಮಕ್ಳು ಸೇರಿ ಅವ್ರ ಮನೆಗೆ ಅಡುಗೆ ಕೊಟ್ಕೊಂಡು ಹೋಗಿದ್ವಿ ಊಟನ. ಮಧ್ಯಾಹ್ನ ಎಲ್ಲರೂ ಸೇರಿ ಊಟ ಮಾಡ್ತಾಯಿದ್ವಿ. ಈ ಕ್ಲಿಪ್ಪಿಂಗ್ಸ್ನೆಲ್ಲ ನೀವು ಇನ್ಸ್ಟಾಗ್ರಾಮಲ್ಲಿ ಆಲ್ರೆಡಿ ನೋಡಿರ್ತೀರ. ವಿತ್ ಮ್ಯೂಸಿಕ್ ಅದೇ ವಿಡಿಯೋಗಳನ್ನ ಇದರಲ್ಲಿ ಅಪ್ಲೋಡ್ ಮಾಡಿದ್ರೆ ಯೂಟ್ಯೂಬ್ನವರು ಕಾಪಿರೈಟ್ನ ಹಾಕ್ತಾರೆ. ಸೊ ಅದಕ್ಕೆ ನಾನು ಅದನ್ನ ಹಾಕಿರಲಿಲ್ಲ. ಸೊ ಇವಾಗ ನೆಕ್ಸ್ಟ್ ಬರೋ ವಿಡಿಯೋಗಳಿಗೆ ನಾನು ವಾಯ್ಸ್ ಓವರ್ ಕೊಡೋಲ್ಲ, because ನೀವೇ ನೋಡಿ ಯಾರೆಲ್ಲ ಏನೇನು ಮಾತಾಡ್ತಾರೆ ಅಂತ.
ಸಾಕು, ಕ್ಲೋಸ್ ಮಾಡಿ. ಸರಿ. ಆತಂದ್ರೆ ನೀನು ಏ, ಆನ್ ಮಾಡಿ ಈಗ. ಆನ್ ಮಾಡ್ರಿ. ಏ, ಪಟನ್ ಕರೆಂಟ್ ಹೋಗ್ಬಿಡ.
ಏ, ಲೈಟ್ ಆನ್ ಮಾಡ್ರಪ್ಪ ಅದನ್ನ.
ಆನ್ ಮಾಡ್ರಿ.
ಇಲ್ಲ ಐತ್ ನೋಡ್ಲೆ.
ಲೈಟ್.
ಅದು ಬ್ರೈಡ್ ಟು ಬಿ ಏನ ಹೋಗೇ ಬಿಟ್ಟೈತಲ್ಲ
ಚಿಂಟು.
ಅಯ್ಯೋ.
ಅಲ್ಲಿ ವಾವ್ ಮಾಡು, ವಾವ್.
ಸಾಧನೆ ಕೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ ಚಪ್ಪಾಳೆ.
ಪಿನ್ನ ಪಿನ್ನ ಬೇಡ, ಅದಕ್ಕೆ ಕಿಸ್ಕಾಚುಂ ಬರ್ರಿ. ಪೂಜಾ ಕಡೆ.
ಬ್ರೈಡ್ ಟು ಬಿನ ನಾವು ಧಾರವಾಡಲ್ಲೇ ಮಾಡ್ಬೇಕು ಅಂದ್ಕೊಂಡಿದ್ವಿ, ಬಟ್ ಮನೇಲಿ ಅಲೌ ಮಾಡಲಿಲ್ಲ. ಯಾಕಂದರೆ ಮದುವೆಗೆ 5 ಡೇಸ್ ಇರೋದ್ರಿಂದ ಸೊ ಓಡಾಡೋದು ಬೇಡ ಅಂತ ಮನೇಲೇ ನಾವು ಸಿಂಪಲಾಗಿ ಮಾಡ್ಕೊಂಡ್ವಿ. ಇಷ್ಟೇ ಗೈಸ್, ಸಿಂಪಲಾಗಿ ಬ್ರೈಡ್ ಟು ಬಿ ಮಾಡಿಕೊಂಡು ನೆಕ್ಸ್ಟ್ ಡೇ ಹಲ್ದಿ ಶಾಸ್ತ್ರ ಮಾಡಿದ್ವಿ. ಸೊ ಈ ಕ್ಲಿಪ್ಪಿಂಗ್ಸ್ ಎಲ್ಲ ನೀವು ಆಲ್ರೆಡಿ ನೋಡಿದ್ದೀರ ನಾ ಹೇಳೋ ಥರ. ಬಟ್ ಇಲ್ಲಿ ಕೂಡ ನಾನು ಮ್ಯೂಸಿಕ್ ಹಾಕ್ತಾ ಇಲ್ಲ, ವಿದೌಟ್ ಮ್ಯೂಸಿಕ್ ನೀವು ನೋಡ್ಕೊಂಡು ಬನ್ನಿ. ಆಮೇಲೆ ನೆಕ್ಸ್ಟ್ಗೆ ಇದು ಹಳದಿ ಶಾಸ್ತ್ರ ನಾವು ಮಾಡಿದ ಮೇಲೆ ನೆಕ್ಸ್ಟ್ ಬಂದು ಮೆಹಂದಿ ಶಾಸ್ತ್ರ ಮಾಡಿದ್ವಿ. ನನ್ನ ತಂಗಿಯವರ ಫ್ರೆಂಡ್ಸ್ನೇ ಮೆಹಂದಿ ಆರ್ಟಿಸ್ಟ್ ಆಗಿರೋದ್ರಿಂದ ಅವರೇ ಬಂದುಬಿಟ್ಟು ಮೆಹಂದಿ ಹಾಕಿದ್ರು. ನೆಕ್ಸ್ಟ್ ಎಲ್ಲ ಮೆಹಂದಿಗೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಂಬಿಟ್ಟು ನನ್ನ ತಂಗಿಗೆ ಅವ್ರ ಫ್ರೆಂಡ್ಸ್ ಎಲ್ಲ ಹಾಕಿದ್ರು ಮೆಹಂದಿನ. ನಾನೆಲ್ಲ ಚಿಕ್ಕ ಪುಟ್ಟ ಮಕ್ಕಳಿಗೆಲ್ಲ ನಾನು ಮೆಹಂದಿ ಹಾಕ್ತಾಯಿದ್ದೆ. ಅವತ್ತು ಮಧ್ಯಾಹ್ನದಿಂದ ಮೆಹಂದಿ ಸ್ಟಾರ್ಟ್ ಮಾಡಿದ್ವಿ ನಾವು. ಆವಾಗಿಂದ ಹಿಡಿದು ಲೈಕ್ ಆಲ್ಮೋಸ್ಟ್ 12 ಓ ಕ್ಲಾಕ್ವರೆಗೂ ಎಲ್ಲರೂ ಮೆಹಂದಿ ಹಾಕ್ಕೊಳ್ಳೋದೇ ಆಗಿತ್ತು. ಸೊ ಮೆಹಂದಿ ಎಲ್ಲ ಶಾಸ್ತ್ರ ಆಗಿಬಿಟ್ಟು ಫೋಟೋ ಶೂಟ್ ಎಲ್ಲ ಮಾಡಿಕೊಂಡ್ಳು ನನ್ನ ತಂಗಿ. ಸೊ ಮೆಹಂದಿ ಆರ್ಟಿಸ್ಟ್ ಯಾರು ಬಂದಿದ್ರಲ್ಲ ಅವರು ವಾಪಸ್ ಹೋದರು ಅವತ್ತೇ.
ನೆಕ್ಸ್ಟ್ ಡೇಗೆ ಬಳೆ ಶಾಸ್ತ್ರ ಎಲ್ಲ ಇತ್ತು. ಆ ವಿಡಿಯೋಸ್ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಡ್ಯೂ ಟು ಕಾಪಿರೈಟ್ ನಾನು ಇಲ್ಲಿ ಮ್ಯೂಸಿಕ್ ಹಾಕ್ತಾ ಇಲ್ಲ, ಅಗೇನ್ I'm saying. So ಇದೆಲ್ಲ ಬಳೆ ಶಾಸ್ತ್ರಕ್ಕೆ ಅಂತ ಸ್ವಲ್ಪ ನಾವು ವಿಡಿಯೋಸ್ ಎಲ್ಲ ಮಾಡೋದಿತ್ತಲ್ವ, ರೀಲ್ಸು, ಅದಕ್ಕೆ ನನ್ನ ಅಕ್ಕನ ಮಗನ್ನ ಆ ಥರ ಎಲ್ಲ ರೆಡಿ ಮಾಡಿಬಿಟ್ಟು ವಿಡಿಯೋಸ್ ಮಾಡಿದ್ವಿ. ಸೊ ನನ್ನ ತಂಗಿದು ಬಳೆ ಶಾಸ್ತ್ರ ನಡೀತಾ ಇದೆ ಫಸ್ಟು. ಅದಾದಮೇಲೆ ನಾವೆಲ್ಲರೂ ಮನೆಯವರು ಬಳೆ ಇಡ್ಸ್ಕೊಂಡ್ವಿ. ಸೊ ಫಸ್ಟು ಇವರೆಲ್ಲ ಪೂಜೆ ಥರ ಎಲ್ಲ ಮಾಡಿಬಿಟ್ಟು ಬಳೆಗಳಿಗೆ ಆಮೇಲೆ ಬಳೆ ಹಾಕಿಸ್ಕೊಳ್ತಾರೆ ಮದುಮಕ್ಕಳು. ಇಷ್ಟೇ ಕ್ಲಿಪ್ಪಿಂಗ್ಸ್ ನಾನು ಹಾಕಿರೋದು. ನೆಕ್ಸ್ಟ್ ವಿಡಿಯೋ ಬಂದುಬಿಟ್ಟು ನಾನು ಮತ್ತು ನನ್ನ ಮಗಳು ವಿಡಿಯೋ ಬಳೆ ಹಾಕಿಸ್ಕೊಳ್ತಾ ಇರೋದು.
ಅಲ್ಲ ಅಲ್ಲ ಅಲ್ಲ, ದೀದಿಗೆ.
ಶೈ ಪವಿ.
ಗೈಸ್, ಅಷ್ಟೊಂದು ಬ್ಯುಸಿ ಸ್ಕೆಡ್ಯೂಲಲ್ಲೂ ನಾವು ರೀಲ್ಸ್ ಮಾಡೋದು ಮಾತ್ರ ಬಿಟ್ಟಿರಲಿಲ್ಲ. ಸೊ ಈ ರೀಲ್ನ ಯಾರ್ಯಾರು ನೋಡಿಲ್ಲ, ನನ್ನ ಇನ್ಸ್ಟಾಗ್ರಾಮ್ ಐಡಿಲಿ ಇರುತ್ತೆ, ನೀವು ಹೋಗ್ಬಿಟ್ಟು ನೋಡ್ಬೋದು. ಹತ್ರ ಹತ್ರ 40K views ಇದೆ ಈ ವಿಡಿಯೋಗೆ. ನೆಕ್ಸ್ಟ್ ವಿಡಿಯೋ ಕೂಡ ನಾವು ಮಾಡಿದ್ದು ಫ್ಯಾಮ್ಲಿ ಎಲ್ಲ, ಇದು ಟ್ರೆಂಡಿಂಗ್ ಸಾಂಗ್, ಕನ್ನಡ ಸಾಂಗ್ ಮಾಡಿದ್ವಿ. ಅದು ಬಂದ್ಬಿಟ್ಟು ಮರಾಠಿ ಸಾಂಗು. ಇದೆಲ್ಲ ಮಾಡಿಕೊಂಡು ಸಂಜೆ ನಾವು ರೆಡಿ ಆಗಿಬಿಟ್ಟು ಮದುವೆ ಹಾಲ್ಗೆ ಹೋಗಬೇಕಾಗಿತ್ತು. ಸೊ ಮದುವೆ ಹಾಲಿಗೆ ಹೋದ್ವಿ. ನೆಕ್ಸ್ಟ್ ಕ್ಲಿಪ್ಪಿಂಗ್ಸ್ ಬಂದ್ಬಿಟ್ಟು ಅಲ್ಲಿ ನಾವು ಎದುರುಗೊಳ್ಳೋ ಕಾರ್ಯಕ್ರಮ ಮಾಡಿದ್ವಲ್ಲ, ಆ ವಿಡಿಯೋಸ್ ಇದೆ, ನೋಡ್ಕೊಂಡು ಹೋಗಿ. ಸೊ ಅಪ್ಕಮಿಂಗ್ ವಿಡಿಯೋಸ್ಗಳಿಗೆ ನಾನು ವಾಯ್ಸ್ ಓವರ್ ಕಡಿಮೆ ಕೊಡ್ತೀನಿ, because ನೀವೇ ಲೈಕ್ ಒರಿಜಿನಲ್ ವಿಡಿಯೋಸ್ಗಳನ್ನ ನೋಡ್ಕೊಂಡು ಹೋಗಿ. ಸೊ ಯಾಕಂದರೆ ಅದರಲ್ಲಿ ಡ್ಯಾನ್ಸ್ ಇದೆ, ಆಮೇಲೆ ಮೆರವಣಿಗೆ ಎಲ್ಲ ವಿಡಿಯೋಸ್ ಇದೆ. ಅದನ್ನು ನಾನು ವಿತ್ ಮ್ಯೂಸಿಕ್ ಅದೇನು ಆ ಟೈಮಲ್ಲಿ ಮಾಡಿರೋ ವಿಡಿಯೋ ಏನಿತ್ತಲ್ವ ಅದನ್ನೇ ಹಾಕ್ತಾ ಹೋಗ್ತೀನಿ.
ನೆಕ್ಸ್ಟ್ ಎಂಗೇಜ್ಮೆಂಟ್ ಟೈಮಲ್ಲಿ ನಾನಂತೂ ಇರಲಿಲ್ಲ, ಸೊ ಯಾವ ವಿಡಿಯೋನೂ ಮಾಡೋಕ್ಕಾಗಿಲ್ಲ. ಸೊ ಈ ಕ್ಲಿಪ್ಪಿಂಗ್ ಮಾತ್ರ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಸುರುಗಿ ನೀರಿಗೆ ಅಂತ ಅರಿಶಿನ ಶಾಸ್ತ್ರ ಮತ್ತೊಮ್ಮೆ ಮಾಡ್ತಾರೆ, ಇಬ್ಬರನ್ನೂ ಕೂರಿಸ್ಬಿಟ್ಟು. ಸೊ ಅದು ಅರಿಶಿನ ಶಾಸ್ತ್ರದಷ್ಟೇ ಒಂದು ಸ್ವಲ್ಪ ಕ್ಲಿಪ್ ಹಾಕಿದ್ದೀನಿ. ನನ್ನ ಹತ್ರ ಅರುಂಧತಿ ನಕ್ಷತ್ರ ತೋರಿಸೋ ವಿಡಿಯೋ ಇರಲಿಲ್ಲ, ಸೊ ಒಂದು ಫೋಟೋ ಮಾತ್ರ ಸಿಕ್ತು, ಆ ಫೋಟೋ ಹಾಕಿದ್ದೀನಿ. ನೆಕ್ಸ್ಟ್ ಬರೋ ವಿಡಿಯೋಗೆ ನಾನು ವಾಯ್ಸ್ ಓವರ್ ಕೊಡಲ್ಲ.
ದೇವರ ಸಾಕ್ಷಿಯಾಗಿ, ಪಂಚಪೀಠದ ಸಾಕ್ಷಿಯಾಗಿ,
ದೇವರ ಸಾಕ್ಷಿಯಾಗಿ, ಪಂಚಪೀಠದ ಸಾಕ್ಷಿಯಾಗಿ, ಇವತ್ತಿನ ದಿವಸ ನಮ್ಮ ಮಗಳಾದ ಸೌಮ್ಯಳನ್ನು
ಇವತ್ತಿನ ದಿವಸ, ನಮ್ಮ ಮಗಳಾದ ಸೌಮ್ಯ ಹಾಗೂ ನಮ್ಮ ಅಳಿಯನಾದ ಬಸವರಾಜನಿಗೆ ಇವತ್ತಿನ ದಿವಸ ಕನ್ಯಾದಾನವಾಗಿ ದಾರಿ ಎರೆದು ಕೊಟ್ಟಿರುತ್ತೇನೆ.
ಹಾಗೂ ನಮ್ಮ ಅಳಿಯನಾದ ಬಸವರಾಜನಿಗೆ ಇವತ್ತಿನ ದಿವಸ ಕನ್ಯಾದಾನವಾಗಿ ದಾರಿ ಎರೆದು ಕೊಟ್ಟಿರುತ್ತೇನೆ.
ಇವತ್ತಿನಿಂದ ನಮ್ಮ ಮಗಳ ಮೇಲೆ ಯಾವುದು ಹಕ್ಕು ಇರುವುದಿಲ್ಲ.
ಇವತ್ತಿನಿಂದ ನನ್ನ ಮಗಳ ಮೇಲೆ ಯಾವುದು ಹಕ್ಕು ಇರುವುದಿಲ್ಲ.
ಇದು ಸತ್ಯ, ಸತ್ಯ, ಸತ್ಯ.
ಇದು ಸತ್ಯ, ಸತ್ಯ, ಸತ್ಯ.
ಧರ್ಮೇಚ ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಾಮಿ, ನಾತಿ ಚರಾಮಿ,
ಗಂಗೇಚ ಧರ್ಮೇಚ ಅಂತೇಚ ಕಾಮೇಚ ನಾತಿ ಶರಾಮಿ.
ನಾತಿ ಚರಾಮಿ, ನಾತಿ ಚರಾಮಿ, ನಾತಿ ಚರಾಮಿ. ಇದರ ಅರ್ಥ ಏನಂದ್ರ, ಧರ್ಮದಿಂದ, ಕಾಮದಿಂದ, ಅರ್ಥದಿಂದ ನಾನು ಇದರ ವಿರುದ್ಧವಾಗಿ ಹೋಗುವುದಿಲ್ಲ ಅನ್ನೋದನ್ನ.
ಸೊ ಮಧ್ಯಾಹ್ನ ದೈವದ ಅಕ್ಕಿ ಕಾಳಾದ್ಮೇಲೆ ಈ ರಿಸೆಪ್ಷನ್ ಏನು ನಡೆಯುತ್ತಲ್ಲ, ಆ ಟೈಮಲ್ಲಿ ನಮ್ಮ ಫ್ಯಾಮ್ಲಿ ಎಲ್ಲ ತೊಗೊಂಡಿರೋ ಕ್ಲಿಪ್ಪಿಂಗ್ ಇದು. ನೆಕ್ಸ್ಟ್ ಬಂದುಬಿಟ್ಟು ಲೈಕ್ ಫೋಟೋಗ್ರಾಫರ್ ಕಡೆಯಿಂದ ಲೈಕ್ ಅವ್ರ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಏನು ಮಾಡಿದ್ರಲ್ವ, ಅದ್ರದ್ದು ರಿವ್ಯೂ ವಿಡಿಯೋ ಕೂಡ ಹಾಕಿದ್ದೀನಿ ನಾನು ಇನ್ಸ್ಟಾಗ್ರಾಮಲ್ಲಿ. ಆ ವಿಡಿಯೋ ಕೂಡ ನೋಡಿ. ಲೈಕ್ ನಾನು ನೋಡಿರೋ ಪ್ರಕಾರ one of the best photographer ಅಂದ್ಕೊಳ್ಳಿ. ಅವ್ರದ್ದು ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಎಲ್ಲ ಗೋವಾನಲ್ಲಿ ಮಾಡಿರೋದು ಮತ್ತು ಸರೌಂಡಿಂಗ್ ಪ್ಲೇಸಸ್ಗಳಲ್ಲೆಲ್ಲ ಮಾಡಿದ್ದಾರೆ. ಯಾರೆಲ್ಲ ಆ ವಿಡಿಯೋಸ್ ಎಲ್ಲ ನೋಡಬೇಕು ಅಂದ್ಕೊಳ್ತೀರಾ, ಸೊ ಭವಿಷ್ ಫೋಟೋಗ್ರಫಿ ಅಂತ ಒಂದಿದೆ ಇನ್ಸ್ಟಾ ಐಡಿ, ಅವ್ರದ್ದು ಕೂಡ ನೀವು ವಿಸಿಟ್ ಮಾಡಿ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ನೆಲ್ಲನೂ ನೋಡ್ಕೋಬೋದು. ಗೈಸ್, ಇದೆಲ್ಲ ಮದುವೆ ದಿನದ್ದು ವಿಡಿಯೋಸ್ ನಾನು ಅಪ್ಲೋಡ್ ಮಾಡಿರೋದು. ಆಮೇಲೆ ಮದುವೆ ಮುಂಚೆ ಇರೋದೆಲ್ಲ ಮಾಡಿದ್ದೀನಿ. ಇವಾಗ ನೆಕ್ಸ್ಟ್ ವಿಡಿಯೋಸ್ ಎಲ್ಲ ಮದುವೆ ಆದಮೇಲೆ. ಈ ವಿಡಿಯೋ ಬಂದುಬಿಟ್ಟು ಇವಳು ಫಸ್ಟ್ ಟೈಮ್ ಮಡ್ಲಕ್ಕಿ ಹಾಕ್ಕೊಂಡು ಅವಳ ಗಂಡನ ಮನೆಗೆ ಹೋಗ್ತಾ ಇರೋ ವಿಡಿಯೋಸು. ಇದೇ ಕಂಟಿನ್ಯೂ ಪಾರ್ಟು ಅವಳ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರದ್ದು. ಅದಕ್ಕೂ ಕೂಡ ನಾನು ವಾಯ್ಸ್ ಓವರ್ ಕೊಡಲ್ಲ, because ಅವ್ರದ್ದೇನೋ ಶಾಸ್ತ್ರ ಇದೆ, ಅದನ್ನು ನೀವು ಕೇಳಿಸ್ಕೊಳ್ಳಿ. ಈ ವಿಡಿಯೋ ಕ್ಲಿಪ್ಪಿಂಗ್ ಸ್ವಲ್ಪ ಬೇಜಾರಾಗೋದೇನೆ, ಯಾಕಂದರೆ ಯೂಶ್ವಲಿ ಗಂಡನ ಮನೆಗೆ ಹೋಗೋವಾಗ ಎಲ್ಲರೂ ಅಳೋ ಥರ ನನ್ನ ಫ್ಯಾಮ್ಲಿ ಎಲ್ಲ ಅಳ್ತಾಯಿದ್ರು. ಸೊ ಈ ವಿಡಿಯೋ ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹತ್ರ ಹತ್ರ 100K views ಇದೆ ಗೈಸ್.
ಒಂದ್ ದಿವಸ ನೀರು ಕೊಡಂಗ ಚರಿಗಿತ.
ಬರ್ರಿ.
ಗಪ್ಪ ನೀರು ಸಾಕು.
ಛೇ ಛೇ ಛೇ.
ಕರಿ ಹಣ್ಣು, ಕರಿ ಹಣ್ಣು.
ಕರಿ ಇಲ್ಲ ಅಂತ ಹೇಳಿ.
ಕರಿ ಹುಡುಗಿ ಕೊಡ್ತಿರೋ, ಕರಿ ಹುಡುಗಿ ಕೊಡ್ತಿಲ್ಲ ಹೆಣ್ಣ.
ಅಲ್ಲ, ಅಲ್ಲ, ಸ್ವಾಮಿ ಹೆಣ್ಣು ಕೊಡು ಅಂತ ಕೇಳಕ್ಕಿಲ್ಲ.
ಸೌಮ್ಯ ಹೆಂಗ್ ನಾವು ಬೇಡಕ್ಕೀಗ. ಏ, ಹೆಣ್ಣು ಆದ್ರೂ ಕೊಡ್ತಾವ ನಾವು ತಗೋ. ತೆಗಿ ಅವ್ನು ಹೊಡಿಕೆ.
ಬರ್ದಂಗ ಕಂಬಳಾಗ ಅಷ್ಟೇ.
ಏ, ಒಂದು ಬಂದು ಬಂದು ಇಲ್ಲಿ ಒಳಗ.
ನಿಮ್ಮ ಅತ್ತೆ ತಿಳ್ಕೊ.
ಅಲ್ಲಿ ಇದು ನೋಡ, ಅವ್ನು ನೋಡ.
ಸ್ವಲ್ಪ ಸ್ವಲ್ಪ ತಗೋಬೇಕು ಸರ. ಒಳ್ಳೆ ನಮಗೂ ಹೆಸರಟ ಪುಟ್ಟಿ ಬುಟ್ಟಿ ಹಿಡ್ಕೊಂಡು ಹೋಗ್ಬಿಡ್ ನೀವು ಹೊಳ್ಳೆ.
ಪುಟ್ಟಿ, ಎಷ್ಟ್ ಸರ ಹೋಗ್ತಾರ ಅಷ್ಟ್ ಸರ ರೊಕ್ಕ ಇಸ್ಕೋ, ಆಯ ಇಸ್ಕೋ.
ಸಲ ಆತು. ನಾಲ್ಕು ಆತು. ಇದೊಂದು ಐದು ಸಲ. ಅಷ್ಟು ಹೋಗ್ಬ. ಅಷ್ಟು ಖಾಲಿ ಆಗ್ಬೇಕು. ಹಾ, ಹಾ, ಹಾ. ಹಾ, ತಗೋ, ಅಷ್ಟು ಖಾಲಿ ಮಾಡೋಣ, ಬಗ್ಸಿ ಹಿಡಿಯೋಣ. ಮೂರ್ ಆತ. ನಾಲ್ಕನೇದು. ಹಾ, ಹಾ, ಹೋಗು, ಹೋಗು, ಹೋಗು.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope you guys have enjoyed it. So thanks for watching. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.